ಮಾಡ್ತಾ ಇದ್ದೀವಿ. ಇವತ್ತು ನೇಮಕಾತಿ ಪ್ರಾರಂಭ ಮಾಡಬೇಕು, ಮತ್ತೆ ವಯೋಮಿತಿ ಹೆಚ್ಚಿಸಬೇಕು. ಮತ್ತೆ ಸರ್ಕಾರ ನೇಮಕಾತಿ ಮಾಡ್ಬೇಕಂದ್ರೆ ಪ್ರತಿಯೊಂದು ನೋಟಿಫಿಕೇಶನ್ ಅಲ್ಲೂ ಏನೋ ಒಂದು ಫೀಸ್, ಅಪ್ಲಿಕೇಶನ್ ಫೀಸು ಐನೂರು ಏಳ್ನೂರ ಐವತ್ತು ರೂಪಾಯಿ ಇದೆ, ಅದನ್ನ ಕಡಿತ ಮಾಡಬೇಕು. ಯಾಕೆಂದ್ರೆ ಯು ಪಿ ಸಿ ಮಾದರಿ ತರ ಬರೀ ಹಂಡ್ರೆಡ್ ರುಪೀಸ್ ಫೀಸ್ ಇಡಬೇಕು. ಎರಡನೇದು. ಮೂರನೇದು ಏನಪ್ಪಾ ಅಂದ್ರೆ ಯು ಜಿ ಸಿ ಕ್ವಾಲಿಫೈಡ್ ನ ನೆಟ್ಟು ಕೆಸೆಟ್ ಮತ್ತೆ ಪಿ ಎಚ್ ಡಿ ಹೋಲ್ಡರ್ನ ಅವ್ರನ್ನ ಕ್ವಾಲಿಫೈಡ್ ನ ಗೆಸ್ಟ್ ಲೆಕ್ಚರ್ ಆಗಿ ತಗೋಬೇಕು. ಮತ್ತೆ ಈಗ P C P S I ಯಾವುದೇ ಎಲ್ಲ ಇಲಾಖೆಯಿಂದ ವಯೋಮಿತಿ ಹೆಚ್ಚಿಸಬೇಕು. ಯಾಕೆ ಅಂತಂದ್ರೆ ಸುಮಾರು ಐದು ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ. ಐದು ವರ್ಷದಲ್ಲಿ last two years, first two years ಅಲ್ಲಿ ಕೋವಿಡ್, ಅದಾದ್ಮೇಲೆ election year, last two years ಅಲ್ಲಿ ಸರಿ ಒಂದು ಐದಾರು ಐದರಿಂದ ಆರು ನೋಟಿಫಿಕೇಶನ್ ಆಗಿದೆ ಅಷ್ಟೇ. ಒಂದು ಕೆ ಎಸ್ ಆಗಿದೆ, ಕೆ ಎಸ್ ಆದ್ಮೇಲೆ ಸಿ ಟಿ ಐ ಆಗಿದೆ, C T I P D O ಆಗಿದೆ, ವಿಲೇಜ್ ಅಕೌಂಟೆಂಟ್ ಮತ್ತೆ B M T C conductor post ಅಷ್ಟೇ ಆಗಿರೋದು. ಸುಮಾರು maximum ten to ten five to ten thousand vacancy fill ಆಗಿದೆ. ಟೋಟಲ್ ಕರ್ನಾಟಕದಲ್ಲಿ ವೇಕೆನ್ಸಿ ಬಂದು two lakh seventy six thousand three eighty six post ಇದೆ. ಅದು teachers vacancy seventy thousand seven twenty seven post ಇದೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇಪ್ಪತ್ತೇಳು ಸಾವಿರ ವೇಕೆನ್ಸಿ ಇದೆ. ಇಷ್ಟೆಲ್ಲ ಎಲ್ಲಾ ಡಿಪಾರ್ಟ್ಮೆಂಟ್ ಒಂದೇ forty three forty three department ಅಲ್ಲಿ two lakh seventy six thousand three eighty six post vacant ಇದೆ. ಓವರ್ ಆಲ್ ಎಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ ನಾವು ಕ- ನೋಡೋದಾದ್ರೆ ಸುಮಾರು more than four to five lakhs vacancy ಇದೆ. ಇದನ್ನ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು ನಮಗೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡ್ಲೇಬೇಕು ಸರ್. ಅದು ಒಳ ಮೀಸಲಾತಿ ಒಳಗೊಂಡಂತೆ ನಮಗೆ ಪ್ರಕ್ರಿಯೆ ಮಾಡಿ, ತೊಂದರೆ ಇಲ್ಲ. ಯಾಕೆಂದ್ರೆ ಒಂದು ವರ್ಷದ್ದು ಒಂದು ವರ್ಷದಿಂದ ಯಾವುದೇ ನೋಟಿಫಿಕೇಶನ್ ಆಗ್ತಾ ಇಲ್ಲ. ಈ ಕೂಡಲೇ ನೇಮಕಾತಿ ಪ್ರಾರಂಭ ಮಾಡಬೇಕು. ಅದಕ್ಕೋಸ್ಕರ ನಾವು ಶಾಂತಿಯುತವಾಗಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ವಿ. ಸರ್ಕಾರ ನಮ್ಮ ಮನವಿಗೆ ಎಚ್ಚೆತ್ಕೊಂಡು ಈ ಕೂಡಲೇ ನೇಮಕಾತಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡಬೇಕು. ನಾವು ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು, ಇವರು ರಕ್ತದಿಂದ ಬರ್ದಿರೋಂಥದ್ದು ನೇಮಕಾತಿ ತಿಥಿಯಾಗಿದೆ, ವಯೋಮಿತಿ ಜನಿಸಿ ಮತ್ತೆ ನೇಮಕಾತಿ ಪ್ರಾರಂಭಿಸಿ ಅಂತ ಎಷ್ಟು ನೀಟಾಗಿ ಬರ್ದಿದೀವಿ. ಒಂದ್ಸತಿ ಅದನ್ನು ತೋರಿಸಿದ. ಇಷ್ಟು ನೋಡಿ ಸರ್, ಇಷ್ಟೆಲ್ಲ ಅನ್ಯಾಯ ಆಗಿದೆ. ಆಲ್ಮೋಸ್ಟ್ ಎರಡು ತಿಂಗಳಾಯ್ತು. ಮಾನ್ಯ A I C C Mallikarjun Kharge sir ಏನಂತ ಹೇಳಿದ್ರಂದ್ರೆ, ನೇಮಕಾತಿ ಹದಿನೇಳು ಪರ್ಸೆಂಟ್ ಮೀಸಲಾತಿಯಿಂದ ಎಂಬತ್ಮೂರು ಪರ್ಸೆಂಟ್ ಅನ್ಯಾಯ ಆಗೋದು ಬೇಡ, ಎಲ್ಲರಿಗೂ ನೇಮಕಾತಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿ ಒಳ ಮೀಸಲಾತಿ ಒಳಗೊಂಡಂತೆ ಅಂತಾನೆ ಹೇಳಿದಾರೆ ಅವರು. ಅವ್ರು ಹೇಳಿ ಎರಡು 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 ತಿಂಗಳಾಗಿದೆ. ಅವ್ರ ಮಾತಿಗೂ ಗೌರವ ಕೊಟ್ಟು ಕ- ಕರ್ನಾಟಕ ಸರ್ಕಾರ ಇನ್ನು ನೇಮಕಾತಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿಲ್ಲ ಅಂತಂದ್ರೆ ಎಷ್ಟೋ ಜನ ಆಸ್ಪಿರೆಂಟ್ಸ್ ಇವತ್ತು ಸೂಸೈಡ್ ಅಟೆಂಪ್ಟ್ ಆಗಿದೆ. ಮೊನ್ನೆ ರೀಸೆಂಟ್ ಆಗಿ ಯಾವುದೇ ನೋಟಿಫಿಕೇಶನ್ ಆಗಿಲ್ಲ ಅಂತ ಹೇಳಿ ಆ, ನಿಮಗೆ ಗೊತ್ತಿರ್ಬೇಕು, ಕರಿಗೌಡ ಗಂಗಾಧರ್ ಅಂತ ಹೇಳ್ಬಿಟ್ಟು ಧಾರವಾಡದಲ್ಲಿ ಅವ್ನ್ ಅಂದ್ರೆ ಹಾರ್ಟ್ ಅಟ್ಯಾಕ್ ಆಗಿದೆ. Because ಯಾಕೆಂದ್ರೆ ನೇಮಕಾತಿ ಯಾವುದೇ ನೋಟಿಫಿಕೇಶನ್ ಇಲ್ಲ. ಈ ಒಂದು ಸೋಷಿಯಲ್ ಪ್ರೆಷರ್ ಇರ್ಬೋದು, ಮತ್ತೆ ಹೆಲ್ತ್ ಹೆಲ್ತ್ ಇಶ್ಯೂಸ್ ಕ್ರಿಯೇಟ್ ಆಗಿದೆ, ಫೈನಾನ್ಷಿಯಲ್ ಇಶ್ಯೂಸ್ ಕ್ರಿಯೇಟ್ ಆಗಿದೆ. ಸ್ಟೂಡೆಂಟ್ಸ್ ಆದ್ರೂ ಈ ಈ ನೇಮಕಾತಿ ಮಾಡದೇ ಇರೋದ್ರಿಂದ ಎಷ್ಟೋ ಕೋಚಿಂಗ್ ಸೆಂಟರ್ ಮುಚ್ಕೊಂಡೋಗಿದೆ. ಮತ್ತೆ ಆದ್ಮೇಲೆ ಎಷ್ಟೋ ನೂರಾರು ಲೈಬ್ರರಿ ಕ್ಲೋಸ್ ಆಗಿದಾವೆ, ಮತ್ತೆ ಎಷ್ಟೋ ಹೋಟೆಲ್ ಕ್ಲೋಸ್ ಆಗಿದಾವೆ, ಮತ್ತೆ ಕಾಫಿ ಟೀ ಶಾಪ್ಸ್ ಎಲ್ಲಾನು ಕ್ಲೋಸ್ ಆಗಿದೆ. ಈ ಒಂದು ಎಕೋ ಸಿಸ್ಟಮ್ ಏನಿದೆ, ವಿಜಯನಗರ, ಚಂದ್ರ ಲೇಔಟ್, ಧಾರವಾಡ, ಬಿಜಾಪುರ ಎಲ್ಲ ಕೋಚಿಂಗ್ ಹಬ್ ಅಲ್ಲಿ ಈ ಒಂದು ಎಕೋ ಸಿಸ್ಟಮ್ಗೆ ತುಂಬಾ ತೊಂದರೆ ಆಗಿದೆ. Because ಏನಪ್ಪಾ ಅಂದ್ರೆ ಸರ್ಕಾರ ಯಾವುದೇ ನೇಮಕಾತಿ ಮಾಡದೇ ಇರೋದ್ರಿಂದ. ಸುಮಾರು F D S T notification ಏಳರಿಂದ ಎಂಟು ವರ್ಷ ಆಗಿದೆ. ಒಂದು ಪಿ ಎಸ್ ಐ ನೋಟಿಫಿಕೇಶನ್ ಐದು ವರ್ಷ ಆಗಿದೆ. ಸ್ವಾಮಿ, ಅದೇ ನಿಮ್ಮ ಮಕ್ಕಳು ನಿಮ್ಮ ಸಮಸ್ಯೆಗೆ ಅಸೆಂಬ್ಲಿಲಿ ನೀವು ಎಷ್ಟು ಬೇಕಷ್ಟು ಸ್ಯಾಲ್ರಿನ ಇನ್ಕ್ರೀಸ್ ಮಾಡ್ಕೊಂತೀರಾ, ಆದ್ರೆ ಸ್ಟೂಡೆಂಟ್ಸ್ ಕಷ್ಟ ಕೇಳೋರು ಯಾರು ಇಲ್ಲಿ? ರಾಹುಲ್ ಗಾಂಧಿಗೆ ಎಷ್ಟು ಸತಿ ನಾವು ಟ್ವೀಟ್ ಮಾಡಿದೀವಿ, ಟ್ಯಾಗ್ ಮಾಡಿದೀವಿ, ಒಂದಕ್ಕೂ ಸ್ಪಂದಿಸಿಲ್ಲ ಅಂತಂದ್ರೆ ಏನ ಸಮಸ್ಯೆ ಯಾರು ಕೇಳೋರು ಇಲ್ಲಿ? ಕರ್ನಾಟಕ ಸಮಸ್ಯೆ ಇಡೀ ಸೌತ್ ಇಂಡಿಯಾದಲ್ಲಿ ಕರ್ನಾಟಕ ಸ್ಟೇಟ್ ಮತ್ತೆ ತೆಲಂಗಾಣ ಬಿಟ್ರೆ ಇನ್ಯಾವ್ದಿದೆ ಹೇಳಿ?
ನಮ್ಮ ಸಮಸ್ಯೆ ನಿಮಗೆ ಓಟ್ ಹಾಕಿ ಗೆಲ್ಸಿರೋದೇ ದೊಡ್ಡ ತಪ್ಪಾ? ಲಕ್ಷ ಲಕ್ಷ ವೇಕೆನ್ಸಿ ಇದೆ. ಇವತ್ ಮಾಡ್ತೀನಿ, ಆ ಎಜುಕೇಶನ್ ಮಿನಿಸ್ಟರ್ ಇದ್ದಾರೆ ಮಧು ಬಂಗಾರಪ್ಪ ಸರ್, ಇನ್ನೇನು ಹದಿನೈದು ದಿನದಲ್ಲಿ ಒಂದ್ ತಿಂಗಳಲ್ಲಿ ಬರುತ್ತೆ ಹತ್ತು ಸಾವಿರ ವೇಕೆನ್ಸಿ, ಐದ್ ಸಾವಿರ ನೋಟ್, ಇಪ್ಪತ್ತು ಸಾವಿರ ವೇಕೆನ್ಸಿ ಫಿಲ್ ಮಾಡ್ತೀವಿ ಫಿಲ್ ಮಾಡ್ತೀವಿ ಅಂತಾರೆ. ಎಲ್ ಮಾಡಿದೀರಾ ಸ್ವಾಮಿ? ಎಲ್ ಮಾಡಿದ್ರಿ ಹೇಳಿ? ಹುಡುಗರ ಕಷ್ಟ ಇವತ್ತು ಬೀದಿಗೆ ಬರೋ ಅಂತ ಪರಿಸ್ಥಿತಿ ಬಂದಿದೆ. ಒಬ್ರು ಇಬ್ರಲ್ಲ, ಲಕ್ಷಾಂತರ ವಿದ್ಯಾರ್ಥಿಗಳು, ಹದಿನೈದರಿಂದ ಇಪ್ಪತ್ತು ಲಕ್ಷ ವಿದ್ಯಾರ್ಥಿಗಳು ಇವತ್ತು ರೋಡಿಗೆ ಬರೋ ಪರಿಸ್ಥಿತಿ ಯಾರಿಗೆ ತಗೊಂಬಂದಿರೋದು? ಇದು ಹಿಂಗೆ ಕಂಟಿನ್ಯೂ ಆದ್ರೆ ಇನ್ನೊಂದು ಬಾಂಗ್ಲಾದೇಶ, ಇನ್ನೊಂದು ಶ್ರೀಲಂಕಾ ಈ ತರ ಆಗೋದಕ್ಕೆ ಮುಂಚೆನೆ ದಯವಿಟ್ಟು ಎಚ್ಚೆತ್ಕೊಂಡು ನಾವೇ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತೀವಿ. ಇದನ್ನ ನಮ್ಮ ಮನವಿಗೆ ಸ್ಪಂದಿಸಿ ಈ ಕೂಡಲೇ ನೇಮಕಾತಿ ಪ್ರಕ್ರಿಯೆ ಮಾಡ್ಬೇಕಂತ ಹೇಳಿ ನಾನು ಮನವಿ ಮಾಡ್ಕೊತೀನಿ ಸರ್.
ಪ್ರಮುಖವಾದ ಬೇಡಿಕೆ ರಾಜ್ಯಾಧ್ಯಕ್ಷ, ಪ್ರಮುಖವಾದ ಬೇಡಿಕೆ ಇವಾಗ.
ಸರ್, ಪ್ರಮುಖವಾದ ಬೇಡಿಕೆ ಏನಂತಂದ್ರೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡ್ಬೇಕು. ಪ್ರಮುಖ ಪ್ರಮುಖವಾದ ಆ ಏನ ಬೇಡಿಕೆ ಅಂದ್ರೆ ನೇಮಕಾತಿ ಈ ಕೂಡಲೇ ಪ್ರಾರಂಭ ಮಾಡ್ಬೇಕು ಸರ್, ಈ ಕೂಡಲೇ ಪ್ರಾರಂಭ ಮಾಡ್ಬೇಕು. ಯಾಕೆ ಅಂತಂದ್ರೆ ಮತ್ತೆ ವಯೋಮಿತಿ ಹೆಚ್ಚಿಸ್ಬೇಕು. ಐದು ವರ್ಷದಿಂದ ಯಾವುದೇ ನೋಟಿಫಿಕೇಶನ್ ಆಗಿಲ್ಲ. ನಾವು ಕೇಳೋದೇನಪ್ಪಾ ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಪ್ರತಿ ವರ್ಷ ಪ್ರತಿ ಡಿಪಾರ್ಟ್ಮೆಂಟ್ ಅಲ್ಲೂ ಕರ್ನಾಟಕ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ ಮಾಡಿ ಎಲ್ಲಾ ಗ್ರೂಪ್ಸ್ ಒಂದೇ ಸಿಲೆಬಸ್ ಇದೆ, ಒಂದೇ ಎಕ್ಸಾಮ್ಸ್, ಇಷ್ಟು ಸಾವಿರ ನೋಟಿಫಿಕೇಶನ್ ಮಾಡಿ ಈವೆಂಟ್ ಆಫ್ ಕ್ಯಾಲೆಂಡರ್ ಮೇಂಟೈನ್ ಮಾಡಿ ಒಂದು ಟೈಮ್ ಟೇಬಲ್ ಇರ್ಬೇಕಲ್ವಾ? ಯಾವುದೇ ಟೈಮ್ ಟೇಬಲ್ ಇಲ್ದಿರೋ ಹೆಂಗ್ ಎಕ್ಸಾಮ್ ಬರೆಯಕ್ಕಾಗುತ್ತೆ? ಏನ್ ಒಂದೊಂದು ಎಕ್ಸಾಮ್ ಮಾಡ್ತಾರೆ ಈ ಕೆ ಪಿ ಎಸ್ ಸಿ ಅವ್ರು ಮೂರ್ ವರ್ಷ ಐದು ವರ್ಷ ತಗೊಂತಾರೆ ಸ್ವಾಮಿ. ಏನ್ ಇವ್ರ ಅಪ್ಪಂದ ಇದು? ಅಲ್ಲಿರೋ ಮೆಂಬರ್ಸ್ ಹದಿನಾರು ಜನ ಮೆಂಬರ್ಸ್, ಅವ್ರಿಗೆ ಬೇಕಾದವ್ರಿಗೆ ಹುದ್ದೆಗಳು ಮಾಡ್ಕೋತಾರೆ, ಅವ್ರಿಗೆ ಬೇಕಾಗಿದ್ದವ್ರಿಗೆ ಕ್ವಶನ್ ಪೇಪರ್ ಕೊಡ್ತಾರೆ, ಕೀ ಆನ್ಸರ್ ಕೊಡ್ತಾರೆ. ಮೊದ್ಲೇ ಒಂದೊಂದು ಕ್ವಶನ್ಸ್ಗೆ ಐವತ್ತು ರೂಪಾಯಿ ಪೇ ಮಾಡ್ಬೇಕು ಅಬ್ಜೆಕ್ಷನ್ಗೆ. ಫೀಸ್ ಪೇ ಮಾಡ್ತೀವಿ ಐನೂರು ರೂಪಾಯಿ, ಏಳ್ನೂರ ಐವತ್ತು ರೂಪಾಯಿ ಒಂದು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ. ಐದು ಐದೇ ವೇಕೆನ್ಸಿ ಬಿಡ್ತಾರೆ. ಕೆ ಎದಲ್ಲಿ ನಾನೂರು ಕೋಟಿ ರಿಸರ್ವ್ ಫಂಡ್ ಮಾಡ್ಕೊಂಡಿದ್ದಾರೆ ಕೆ ಎದಲ್ಲಿ, because of in the name of application fees, in the name of application fees ಅಂತ ಸ್ಟೂಡೆಂಟ್ಸ್ ಹತ್ರ ಕೊಳ್ಳೆ ಹೊಡಿತಾ ಇದ್ದಾರೆ ಇವತ್ತು. ಕೋಟಿ ಕೋಟಿ, ಲಕ್ಷ ಲಕ್ಷ ಅಲ್ಲ, ಕೋಟಿ ಕೋಟಿ ಕೊಳ್ಳೆ ಹೊಡಿತಾ ಇದ್ದಾರೆ ಸ್ವಾಮಿ ಇವತ್ತು.
ಓಕೆ
ಇದನ್ನೆಲ್ಲ ಖಂಡಿಸಿ ನಾವು ಇವತ್ತು ಪ್ರತಿಭಟನೆ ಮಾಡ್ತೀವಿ. ಇದಕ್ಕೆಲ್ಲ ನ್ಯಾಯ ಕೊಡ್ಲೇಬೇಕಂತ ನಾನು ಮಾನ್ಯ ಮಾನ್ಯ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸರ್ಗೆ ನಾನು ಮನವಿ ಮಾಡ್ಕೊಂತೀನಿ ಸರ್.
Okay sir. ಇಲ್ಲಪ್ಪ ಅಂತಂದ್ರೆ ವಿಧಾನಸೌಧ ಮುಚ್ಚ.